ಯಾಕೆ ರಮ್ಯ ಹಂಗೆ ನಿಂತ್ಕೊಂಡ್ಬಿಟ್ಟೆ? ನಡಿ ಒಳಗಡೆ ಹೋಗೋಣ.
ಅದು ಹಾಗಲ್ಲ, ತುಂಬ ತಿಂಗಳುಗಳ ಮೇಲೆ ಇಲ್ಲಿಗೆ ಬರ್ತಾ ಇದ್ದೀವಲ್ವಾ, ಅತ್ತೆ ರಿಯಾಕ್ಷನ್ ಹೇಗಿರುತ್ತೋ ಏನೋ ಅಂತ ಸ್ವಲ್ಪ ಭಯ ಆಗ್ತಾ ಇದೆ. ಇಷ್ಟು ದಿನ ಯಾಕೆ ಬರಲಿಲ್ಲ, ಒಂದು ಫೋನ್ ಕೂಡ ಮಾಡಲಿಲ್ಲ ಅಂತ ಕೇಳಿದ್ರೆ ಏನು ಹೇಳೋದು?
ಅಯ್ಯೋ, ಅದ್ರ ಬಗ್ಗೆ ನೀನು ಏನು ತಲೆ ಕೆಡ್ಸ್ಕೊಂಬೇಡ. ಏನು ನೀನು ಒಬ್ಬಳೇ ಹೋಗಿರ್ಲಿಲ್ವಲ್ಲ, ನಾನು ನಿನ್ನ ಜೊತೇಲಿ ಇದ್ನಲ್ಲ. ಅಮ್ಮ ಏನು ಅದ್ರ ಬಗ್ಗೆ ಅಷ್ಟೊಂದು ಕೆದ್ಕೋದಿಲ್ಲ. ಏನೋ ಒಂದು ಮಾತು ಕೇಳ್ಬೋದು, ಯಾಕೆ ಇಷ್ಟು ದಿನ ಬರಲಿಲ್ಲ, ಒಂದು ಫೋನು ಮಾಡಲಿಲ್ಲ ಅಂತ. ಅದಕ್ಕೆ ಏನೋ ಒಂದು ನಾನು ಹೇಳ್ತೀನಿ ಬಿಡು, ನೀನು ಏನು ಮಾತಾಡಬೇಡ. ನಾನು ಹೇಳಿದ್ದಕ್ಕೆ ಹ್ಞೂ ಅನ್ನೋ ಅಷ್ಟೆ.
ಹ್ಞೂ, ಆಯಿತು.
ಸರಿ ನಡಿ, ಅಪ್ಪ ಅಮ್ಮ ಏನು ಮಾಡ್ತಿದ್ದಾರೆ ನೋಡೋಣ. ಇದೇನೇ ಇದು, ಸಾರು ಉಪ್ಪಿಲ್ಲ ಖಾರ ಇಲ್ಲ, ಒಂಚೂರು ಉಪ್ಪು ಖಾರ ಜಾಸ್ತಿ ಹಾಕಕ್ಕೆ ಏನು ನಿನಗೆ? ಇದನ್ನ ಯಾವ ನನ್ನ ಮಗ ತಿಂತಾನು? ತಗೊಂಡು ಹೋಗಿ ಬಿಸಿ ಬಿಸಿಯಾಗಿ ಬಜ್ಜಿ ಮಾಡ್ಕೊಂಡು ಬಾ, ಆಮೇಲೆ ಊಟ ಮಾಡ್ತೀನಿ ನಾನು.
ಹಾಂ, ಬಜ್ಜಿನ? ಏ ಹೋಗ್ರಿ, ನನ್ನ ಕೈಲಾಗೋದಿಲ್ಲ. ಏನು ಬರ್ತಾ ಬರ್ತಾ ನಾನೇನು ಹುಡುಗಿ ಅನ್ಕೊಂಡಿದ್ದೀರಾ ನೀವು? ನನಗೂ ನಿಮ್ಮ ಥರನೇ ವಯಸ್ಸಾಗ್ತಿದೆ, ನನ್ನ ಕೈಲಾಗೋದಿಲ್ಲಪ್ಪ. ನನಗಂತೂ ಬೆಳಗ್ಗೆಯಿಂದ ಕಸ ಮುಸ್ರೆ ತೊಳೆದು, ಆ ಹಸು ಕಟ್ಟಾಕಿರೋದು ಅಲ್ಲಿ ಬಾಚಾಕಿ, ಆ ಗೊಬ್ಬರ ತಗೊಂಡೋಗಿ ಹಾಕಿ ಅಡುಗೆ ಮಾಡಿ ನನ್ನ ಸೊಂಟ ಅಂತೂ ಬಿದ್ದೋಯ್ತು. ಇವಾಗ ನೋಡಿದ್ರೆ ಉಪ್ಪಿಲ್ಲ ಖಾರ ಇಲ್ಲ ಅಂತೀರಾ, ಜೊತೆಗೆ ಬಜ್ಜಿ ಬೇರೆ ಬೇಕು ಅಂತೀರಾ. ನನ್ನ ಕೈಲಾಗಲ್ಲ ಮಾಡಕ್ಕೆ, ತಿನ್ನಂಗಿದ್ರೆ ತಿನ್ರಿ. ತಮ್ಳು ಕೊಡಬಾರ್ದು ಅಂತ ಅಂದ್ಬಿಟ್ಟು ನಾ ಬಿಸಿ ಬಿಸಿ ಮಾಡ್ಕೊಡ್ತೀನಲ್ವಾ, ಅದಕ್ಕೆ ಹಿಂಗೆ ಆಡೋದು ನೀವು.
ಏ ಏಲೆ, ಈ ಚಳಿಗೆ ಬಜ್ಜಿದೆ ಒಳ್ಳೆ ಮಜಾ ಕಣೆ. ಓ ಮಾಡ್ಕೊಂಬ, ಅದು ಎಷ್ಟೊತ್ತು ಪಟ ಪಟ ಅಂತ ಮಾಡ್ಬಿಡ್ತೀಯಪ್ಪ ನೀನು. ಮಗ ಇದ್ದಾಗ ಅವ್ನಿಗೆ ಏನು ಬೇಕು ಎಲ್ಲ ಮಾಡ್ತಿದ್ದೆ, ಬಜ್ಜಿ ಬೋಂಡ ಹಪ್ಳ ಸೊಂಡಿಗೆ ಎಲ್ಲ ಮಾಡ್ಕೊತಿದ್ದೆ. ಇವಾಗ ನೋಡಿ ನೆನ್ಸ್ಕೊಳಕ್ಕೆ ಉಪ್ಪಿನಕಾಯಿ ಕೊಟ್ಟಿದ್ಯಲ್ಲ.
ಅವಾಗ ಮಾಡ್ತಿದ್ದೆ, ಮಗ ಇದ್ದ ಮನೇಲಿ, ವಯಸ್ಸಿಗೆ ಬಂದಿರೋ ಮಗ ತಿಂದು ಗಟ್ಟಿಮುಟ್ಟಾಗಿರ್ಬೇಕು ಅಂತ ಮಾಡ್ತಿದ್ದೆ. ಇವಾಗ ನಮ್ದು ವಯಸ್ಸಾದ್ಮೇಲೆ ಇನ್ನೇನು, ನನಗೂ ವಯಸ್ಸಾಗೈತೆ, ನಿಮಗೂ ವಯಸ್ಸಾಗೈತೆ, ನೀವು ಅರ್ಥ ಮಾಡ್ಕೋಬೇಕಲ್ವ ನನ್ನ. ನನ್ನ ಕೈಲಿ ಆಗಲ್ಲ ಹಿಂಗೆ ಮಾಡಕ್ಕೆ ಅಂತಾನೆ ಸೊಸೆನ ಕರ್ಕೊ ಬಂದಿದ್ದು, ಮಗ ಸೊಸೆ ಇಬ್ರು ಚೆನ್ನಾಗಿರ್ಲಿ ಅಂತ. ಯಾಕೋ ಏನೋ ಇಬ್ರು ತವ್ರ ಮನೆಗೆ ಹೋದವರು ಬರಲೇ ಇಲ್ಲ ಇದ್ ಕಡೆಗೆ. ಒಂದು ಫೋನನ್ನ ಮಾಡಿ ತಿಳಿಸೋದು ಬೇಡವಾ? ಹಾಂ, 4 ತಿಂಗಳು ಆಯ್ತು ಹೋಗಿ.
ಬಿಡೆ, ಅತ್ತೆ ಮನೇಲಿ ಒಂದು 4 ತಿಂಗಳು ಇದು ಬರೋಣ ಅಂತ ಹೋಗಿರ್ಬೇಕು, ಹೋಗಿ ಇದು ಬರ್ಲಿ ಬಿಡು. ಇಲ್ಲೇನಂತ ಕಡ್ದು ಕಟ್ಟೆ ಹಾಕಿ ಗುಡ್ಡೆ ಹಾಕಂಥದ್ದು ಕೆಲಸ ನಾನು ನೋಡ್ಕೊತೀನಿ.
ಹಂಗಲ್ಲ ರೀ, ಮನೇಲಿ ಇಬ್ಬರೇ, ನಾನು ನೀವು ಇಬ್ಬರೇ, ಮಗಳು ಅವಳು ಗಂಡನ ಜೊತೆ ಹೋದ್ಲು. ಅವಳನ್ನ ಇದ್ದಿದ್ರೆ ಒಂಚೂರು ಟೈಮ್ ಪಾಸ್ ಆಗೋದು ನನಗೆ. ಅವಳು ಇಲ್ಲ, ಈ ಕಡೆ ಮಗನೂ ಇಲ್ಲ, ನಿಮ್ಮ ಮಕ ನಾನು, ನನ್ನ ಮಕ ನೀವು, ಇಬ್ಬರು ಎಷ್ಟಂತ ನೋಡೋದು? ಅದು ಕೆಲಸದಲ್ಲಿ ಏನಾದರೂ ಸಹಾಯ ಮಾಡ್ತೀರಾ? ಅದು ಇಲ್ಲ, ಎಲ್ಲ ನಾನೊಬ್ಳೆ ಮಾಡಿ ಸಾಯ್ಬೇಕು. ಕೆಲಸ ಮಾಡೋಕೆ ಬೇಜಾರಂತಲ್ಲ, ಸ್ವಲ್ಪ ಮೈಕೈ ನೋವು, ಕೈ ಕಾಲು ಮಂಡಿನೆಲ್ಲ ಇಟ್ಕೊಂಡ್ರು ಹೆಂಗೋ ಮಾಡ್ತೀನಿ. ಆದರೆ ಒಬ್ಬಳೇ ಮಾಡೋಕ್ಕೆ ಬೇಜಾರು. ಜೊತೆಗೆ ಯಾರು ಇದ್ದಿದ್ರೆ ಏನೋ ಹೆಂಗೋ ಸಮಯ ಕಳೀತಿತ್ತು.
ಏನು ಮಾಡೋಣ, ಫೋನ್ ಬೇರೆ ತಗೊಂಡು ಹೋಗಿಲ್ಲ, ಚುಚ್ಚಾಪ್ ಅಂತ ಬರ್ತದೆ. ಏನು ಮಾಡೋಣ ಇವಾಗ? ಆಗ್ಲೆಲ್ಲ ಫೋನ್ ಮಾಡಿ ಕರೆದ್ರೆ ಸರಿ ಹೋಗಲ್ಲ. ಅವ್ರು ಎಷ್ಟು ದಿನ ಇದ್ಬಿಟ್ಟು ಬರ್ತಾರೋ ಇರಲಿ ಅಲ್ಲೇನೆ. ಪಾಪ ಸೊಸೆಗೂ ಅಮ್ಮನ ಕೈ ಕೆಳಗಡೆ ಬೆಳೆದಿರೋರು ಹಂಗೇನೆ, ಅಪ್ಪ ಅಮ್ಮನ ಬಿಟ್ಟು ಬಂದು ಒಂದೇ ಸತಿ ಇರೋಕ್ಕಾಗಲ್ಲ ಸಮವಾಗಿ.
ಅಪ್ಪ ಅಮ್ಮ ಕಾಡ್ತಿರ್ತದ ನೆನಪು. ನನ್ನ ಮಗಳನ್ನೇ ತಗ, ಎಲ್ಲಿ ಗಂಡನ ಮನೇಲಿ ಇರೋದಕ್ಕಿಂತ ಇಲ್ಲಿ ಇರ್ತಾಳೆ ಜಾಸ್ತಿ. ಅವ್ರ ಗಂಡ ಏನಾರು ಅಂತಾರ? ಇಲ್ಲ. ಹಾಗೆ ನಮಗೂ ಒಂದು ಹೆಣ್ಮಗ ಐತೆ, ನಾವ್ ಹೆಂಗೆ ಅರ್ಥ ಮಾಡ್ಕೊಂಡಿದೀವೋ ಹಂಗೆ ಇನ್ನೊಬ್ರು ಹೆಣ್ಮಕ್ಳು ಕಷ್ಟನೂ ಅರ್ಥ ಮಾಡ್ಕೋಬೇಕು. ಇರಲಿ ಬಿಡು, ತಾಯಿ ಪ್ರೀತಿ ಬಿಡ್ತಿಲ್ಲ ಅಂತ ಅಂತದೆ. ಇರ್ಲಿ, ಇದು ಬರಲಿ. ಹೆಂಗೋ ಇವನು ಹೋಗಿ ಅಲ್ಲೇ ಅವನಲ್ಲ, ಹುಡುಗೇನು ಅಲ್ಲಿಲ್ಲ, ಇವನೇನು ಇಲ್ಲಿಲ್ಲ, ಬೇರೆ ಬೇರೆ ಏನಿಲ್ವಲ್ಲ, ಹೆಂಗೋ ಜೊತೆಗೆ ಅವರಲ್ಲ, ಇಲ್ಲಿದ್ರೇನು ಅಲ್ಲಿದ್ರೇನು, ಒಟ್ನಲ್ಲಿ ಚೆನ್ನಾಗಿದೆ ಸಾಕು.
ಹ್ಞೂ, ಅದೇನೋ ನಿಜನೇ ರೀ. ಅದಕ್ಕೆ ನಾನು ಅವ್ರ ಅಮ್ಮಂಗೇನು ಫೋನ್ ಗೀನೆಲ್ಲ ಮಾಡೋಕೆ ಹೋಗಿಲ್ಲ. ಅದು ಯಾವಾಗ ಬರ್ತಾರೋ ಬರಲಿ ಅಂತ ಸುಮ್ಮನಾಗಿದ್ದೀನಿ. ಇವಾಗ ನೀವು ಬೇಗ ಬೇಗ ತಿಂದು ಎದ್ದು ನಡೀರಿ ಹೊಲ್ತಕ್ಕೆ. ನನ್ನ ಕೆಲಸ ಆಯ್ತಪ್ಪ, ಮತ್ತೆ ಮತ್ತೆ ಕರಿಬೇಡಿ. ನಾನು ಯಾವ ಬಜ್ಜಿನೂ ಮಾಡಲ್ಲ, ಬೋಂಡನೂ ಮಾಡಲ್ಲ. ಹಾಂ.
ಅಮ್ಮ, ಅಮ್ಮ.
ಅಗಳೇ ರಂಗ, ರಂಗ ಬಂದೇನಪ್ಪ? ಅಯ್ಯೋ ಶಿವನೇ, ಇಷ್ಟು ದಿನ ಆದ್ಮೇಲೆ ನನ್ನ ಮಗನ ಮಕ ನೋಡಂಗಾಯ್ತು. ರಮ್ಯಾ ಚೆನ್ನಾಗಿದ್ದೀನವಾ? ಹ್ಞೂನತ್ತೆ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಮಾವ? ಚೆನ್ನಾಗಿದ್ದೀರಾ?
ಹ್ಞೂನವ, ಹೆಂಗೋ ತಕ್ಕ ಮಟ್ಟಿಗೆ ನಾವಿದ್ದೀವಿ. ನಮ್ದೇನು ಬಿಡವ, ವಯಸ್ಸಾಯ್ತು. ನಿಮ್ಮ ಅಪ್ಪ ಅಮ್ಮ ಎಲ್ಲ ಚೆನ್ನಾಗವ್ರಾ?
ಹ್ಞೂ ಮಾವ, ಎಲ್ಲ ಚೆನ್ನಾಗಿದ್ದಾರೆ.
ಏನಿಬ್ರೇ ಬಂದ್ರಾ? ನಿಮ್ಮ ಅಪ್ಪ ಅಮ್ಮ ಬರ್ಲಿಲ್ವಾ?
ಇಲ್ಲ ಮಾವ, ಅದು ನಾವಿಬ್ಬರೇ ಬಂದ್ವಿ.
ಹ್ಞೂನಪ್ಪ, ನಾವಿಬ್ಬರೇ ಬಂದ್ವಿ. ಅಲ್ಲೇ ತುಂಬ ತಿಂಗಳಾಯ್ತಲ್ವಾ, ರಮ್ಮಿಂಗು ಅವ್ರ ಅಪ್ಪ ಅಮ್ಮನ ಬಿಟ್ಟು ಬರೋಕ್ಕೆ ಯಾಕೋ ಮನಸ್ಸಿರ್ಲಿಲ್ಲ. ಅದಕ್ಕೆ ಅವಳಿಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಆರಾಮಾಗಿರ್ಲಿ ಅಂತ ಅಂದ್ಬಿಟ್ಟು ನಾನು ಅವಳ ಜೊತೆಗೆ ಇದ್ಬಿಟ್ಟೆ. ನನಗೂ ಅನ್ನಿಸ್ತು ಇಲ್ಲಿ ಬಂದು ಇರಬೇಕಿತ್ತು, ಇಲ್ಲಾಂದ್ರೆ ಒಂದು ಫೋನ್ ಮಾಡಾದರೂ ಹೇಳ್ಬೇಕಿತ್ತು ಅಂತ. ಫೋನು ಹಾಳಾಗ್ಬಿಡ್ತು ಕಣಪ್ಪ, ಅದಕ್ಕೇ ಫೋನ್ ಮಾಡೋಕ್ಕಾಗಲಿಲ್ಲ. ಹೋಗ್ಲಿ ಬಿಡಪ್ಪ, ಗೊತ್ತಿತ್ತಲ್ಲ ತವ್ರ ಮನೆಗೆ ಹೋಗಿರೋದು, ಹೆಂಗೋ ಅಲ್ಲೇ ಇರ್ತೀರ ಅಂತ ಗೊತ್ತಿತ್ತು, ಹೆಂಗೋ ಕ್ಷೇಮವಾಗಿರ್ತೀರ, ಅಲ್ಲಿದ್ರೇನು ಇಲ್ಲಿದ್ರೇನೋ. ನಾನು ಅದಕ್ಕೆ ಫೋನ್ ಮಾಡೋಕ್ಕೆ ಹೋಗಲಿಲ್ಲ, ನಾವೇನು ಬರೋಕ್ಕೆ ಹೋಗಲಿಲ್ಲ ಆ ಕಡೆ.
ರಂಗ ಬಾರಪ್ಪ, ಹೋಗಮ್ಮ, ಹೋಗು, ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಬೋಗು. ಬ್ಯಾಗ್ ಕೊಡ್ರಿ, ನಾ ಒಳಗಡೆ ಇಟ್ಟು ಬರ್ತೀನಿ. ಅಪ್ಪ ರಂಗಣ್ಣ, ಯಾಕೋ ಯಾಕೋ ಏನಾದ್ರು ಸಮಸ್ಯೆ ಏನೋ? ಅಲ್ಲ, ನೀನು ಯಾವತ್ತು ಹಿಂಗೆ ಹೇಳ್ದಂಗೆ ನಮ್ಗೆ ಹೇಳ್ದಂಗೆ ಓದೋನಲ್ಲ, ಹಿಂಗೆ ಹೋಗಿ ತಿಂಗ್ಳಾಂಗಟ್ಲೆ ಅಲ್ಲಿ ಇದ್ಬಿಟ್ಟಲ್ಲ. ಅಲ್ಲ, ನಾನು ಎಷ್ಟು ಯೋಚನೆ ಮಾಡಿರೋಣ ನಿನ್ನ ಬಗ್ಗೆ, ಏನಾಯ್ತೋ ಏನು ಕತೆನೋ, ಯಾಕೆ ಹಿಂಗೆ ಹೋಗಿದ್ಬಿಟ್ನಲ್ಲ ಅಂತ. ಹಾಂ, ನೀವಿಬ್ಬರು ಚೆನ್ನಾಗಿದ್ದೀರಾ ತಾನೇ?
ಏ ಇವಳೊಬ್ಳತ್ತ ಜಾಡ್ಸೋದಿತ್ತಿ ನೋಡಿ ಹಿಂದೆಯಿಂದ.
ಯಾಕ್ರಿ, ತಿಂದೇನು ಹೆಚ್ಚಾಗೈತಾ ನಿಮಗೆ?
ಮತ್ತೀಗ ಮಗ ಸೊಸೆ ಇವಾಗ ತಾನೇ ಮನೆಗೆ ಬಂದವ್ರೆ, ಹಾಳೆ ತಗೊಂಡ ನೀನು. ಚೆನ್ನಾಗಿಲ್ದೆ ಇನ್ನೇನಾಗ್ತಾರೆ? ಇಬ್ರು ಜೊತೆಗೆ ಬಂದಿಲ್ವಾ ಈಗ? ಚೆನ್ನಾಗಿಲ್ದೆ ಒಟ್ಟಿದ್ದು ಬಿಡ್ತಾರೆ ಇವಳಿಗೆ. ಬಂದಾಗ ಚೆನ್ನಾಗಿ ಮಾತಾಡು. ಇಂಥ ವಿಷಯ ಎಲ್ಲ ಸೊಸೆ ಕಿವಿ ಕೇಳಿಸಿದ್ರೆ ಮನೇಲಿ ಕುರುಕ್ಷೇತ್ರ ಕುರುಕ್ಷೇತ್ರ ನಡೆದೋಗ್ತದೆ. ಹಾಂ.
ಹ್ಞೂ, ಇವಾಗ ಏನು ಅಂತ ಅನ್ಬಾರ್ದಂತೆ ನಾನು, ಬಿಡಿ, ಒಳಗಡೆ ಓದ್ಲಲ್ಲ ಅಂತ ಕೇಳಿದೆ ಅಷ್ಟೇ ಸುಮ್ಮನೆ.
ಅಮ್ಮ, ನೀನು ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಂಬೇಡ. ನಾನು ನಿನ್ನ ಸೊಸೆ ಇಬ್ಬರು ಚೆನ್ನಾಗಿದ್ದೀವಿ, ಅನ್ಯೋನ್ಯವಾಗಿದ್ದೀವಿ, ಮುಂದೆ ಚೆನ್ನಾಗೂ ಇರ್ತೀವಿ.
ಹಬ್ಬ, ನನ್ನ ಮನ್ಸಿಗೆ ಇವಾಗ ಸಮಾಧಾನ ಆಯ್ತು ನೋಡು, ನಿನ್ನ ಬಾಯಲ್ಲಿ ಇಂಥ ಮಾತು ಬಂತಲ್ಲ. ಅಲ್ಲ, ಚೆನ್ನಾಗಿರ್ತೀರ ಅಂತ ಗೊತ್ತು, ಮುಂಚೆಗೆ ಅಷ್ಟೊಂದು ಜೊತೆಗೆ ಇರ್ತಿರ್ಲಿಲ್ವಲ್ಲ, ಅವರೊಂದು ದಿಕ್ಕು ನೀನೊಂದು ದಿಕ್ಕಿರ್ತಿದ್ದೆ, ಅದಕ್ಕೆ ಒಂದು ಮಾತು ಕೇಳಿದೆ ಅಷ್ಟೇ ಕಣಪ್ಪ. ಇಲ್ಲೇನಿಲ್ಲ, ರಮ್ಯನ ಒಳ್ಳೆ ಹುಡುಗಿನೇ.